ನಮ್ ಸಂಡೂರಿಗೆ ಯಾರೇ ಪ್ರವಾಸಿಗರು ಬಂದ್ರು ಈ ನಾರಿಹಳ್ಳ ಜಲಾಶಯ ನೋಡದೆ ಮುಂದಕ್ಕೆ ಹೋಗೋದೇ ಇಲ್ಲ. ಆದ್ರೆ ಈ ನಾರಿಹಳ್ಳ ಜಲಾಶಯಕ್ಕೆ ಮಾನಸ ಸರೋವರ ಅಂತ ಯಾಕೆ ಕರೀತಾರೆ ಅನ್ನೋದು ತುಂಬಾ ಜನ ಹೊರಗಿನವರಲ್ಲಿ ಒಂದು ಪ್ರಶ್ನೆ ಇದೆ. ಹೌದು, ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಕನ್ನಡದ ಲೆಜೆಂಡರಿ ಡೈರೆಕ್ಟರ್ ಆದಂತಹ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದ ಕನ್ನಡದ ಖ್ಯಾತ ಹಾಗೂ ಅದ್ಭುತ ನಟರಾದಂತಹ ಶ್ರೀನಾಥ್ ಅವರು ನಟಿಸಿದ ಮಾನಸ ಸರೋವರ ಚಿತ್ರ ತೆರೆ ಕಾಣುತ್ತೆ. ಈ ಚಿತ್ರದ ಸಂಪೂರ್ಣ ಚಿತ್ರೀಕರಣ ನಮ್ಮ ಸಂಡೂರಲ್ಲೇ ಆಗಿರೋದು. ಈ ಚಿತ್ರದ ದೃಶ್ಯವೊಂದರಲ್ಲಿ ನಟರಾದಂತಹ ಶ್ರೀನಾಥ್ ಅವರು ಒಂದು ಮಾತನ್ನ ಹೇಳ್ತಾರೆ.
ನಮ್ಮೂರಿನ ಸುತ್ತಮುತ್ತ ಜನ ಎಲ್ಲ ಇದನ್ನ ನಾರಿ ಹಳ್ಳ ನಾರಿ ಹಳ್ಳ ಅಂತ ಕರೀತಾರೆ. ಇಷ್ಟು ಸುಂದರವಾದ ಜಾಗನ ಹಳ್ಳ ಅಂತ ಕರೆಯೋದಕ್ಕೆ ನನ್ನ ಮನಸ್ಸು ಒಪ್ಲಿಲ್ಲ. ಈ ಜಾಗಕ್ಕೆ ಬಂದಾಗ್ಲೆಲ್ಲ ನನ್ನ ಮನಸ್ಸಿಗೆ ಹೇಳ್ಕೊಳಕ್ಕಾಗ್ದೇ ಇರೋಷ್ಟು ಆನಂದ ಆಗ್ತಿತ್ತು. ಅದಕ್ಕೋಸ್ಕರನೇ ಇದಕ್ಕೆ ಮಾನಸ ಸರೋವರ ಅಂತ ನಾನೇ ಹೆಸರಿಟ್ಟಿದ್ದೀನಿ.
ಗೊತ್ತಾಯ್ತಲ್ಲ? ಸೊ ನೆಕ್ಸ್ಟ್ ಟೈಮ್ ಏನಾದ್ರೂ ನೀವು ಸಂಡೂರಿಗೆ ಭೇಟಿ ನೀಡೋ ಹಾಗಿದ್ರೆ ಮೊದಲು ಈ ಸಿನಿಮಾನ ನೋಡಿ, ಆಮೇಲೆ ಸಂಡೂರಿಗೆ ಬನ್ನಿ.